ಎಲೆಕ್ಟ್ರಾನಿಕ್ಸ್ ಎಲ್ಲ ಐಟಮ್ ಸಿಗುತ್ತೆ, ಬಟ್ ಚೆಕ್ ಮಾಡ್ಕೊಂಡು ತೊಗೋಬೇಕಷ್ಟೆ. ಹೆಂಗೆ ಬಾಸ್ ಪ್ರೈಸು? 850.
ಒರಿಜಿನಲ್ ಥರನೇ ಅಂದ್ಬಿಟ್ಟು ಅವನು JBL ಕೊಡ್ರಿ.
ಸರ್, ಹೆಂಗೆ ಸಿಂಗಲ್ ಪೀಸು? 250. 250. ಇದು 200ಆ? 200. ಡ್ರಿಲ್ಲಿಂಗ್ ಮಿಷಿನ್ಸ್ಗಳು.
ನಾಲ್ಕು ಬ್ಲೇಡ್ ಬರ್ತದೆ, 3 ಪಿನ್ ಚಾರ್ಜಿಂಗು, ಆಯಿಲು, ಬ್ರಷ್ ಎಲ್ಲ ಸೆಟ್ ಬರ್ತದೆ.
ಎಷ್ಟು? 250ನಾ?
ಫುಲ್ ಸೆಟ್ ಬರುತ್ತೆ 250. ಸರ್, ಯಾವ ರೇಂಜ್ ಇವೆಲ್ಲ? ಯಾವ ರೇಂಜ್ ಇವೆಲ್ಲ? 1200, 300, 400 ವಿತ್ ಜಾರು. 600 ರೂಪಾಯಿ ನೆಕ್ ಬ್ಯಾಂಡು.
ಎಲ್ಲ ಎಷ್ಟು ಬೈ ಇದು?
1200. 200 rupees mobile holder.
ನಾನು
450 per pair. ಎಷ್ಟು ಮಾಡಿದೆ? 200ಆ? 200 for this mini Bluetooth speaker.
ಜಾಸ್ತಿ ಹೇಳೋಕೆ.
200 rupees. ಎಲ್ಲ ಬ್ಲೂಟೂತ್ ಸ್ಪೀಕರ್ಗಳೇ ಇವು.
ಎಷ್ಟಿದೆ? ಒಳ್ಳೆ ಸೌಂಡ್ ಬರ್ತಿದೆ.
ಚೆನ್ನಾಗೈತೆ, ಪರವಾಗಿಲ್ಲ.
ಏನು ಅಣ್ಣ ಹಂಗೆ ಕಣ್ಣು ಹೊಡಿತಾ ಇತ್ತು. ಹಂಗೆ ಒಂದ್ಸಲ ತೊಳೆದ್ರೆ ಮುಗೀತದ. ಹಲೋ.
ಚಿಲ್ಡ್ರನ್ ವೇರ್ಸು ಇವೆಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್ಗಳೇ ಮಾಮೂಲಿ.
150 ಕೇಳಬೇಕಿತ್ತು, ನಾವು ಮಿಸ್ ಮಾಡ್ಬಿಟ್ಟು.
Glass, bags.
Actually mobile
450 for this jacket.
ಅಲ್ಲ, ಗೊತ್ತಾಯ್ತಣ್ಣ ನನಗೆ ಇದು ಇಷ್ಟ ಆಯ್ತು, ಅದಕ್ಕೆ 300.
350 rupees.
300 20 rupees ಏನು?
ಎಷ್ಟು? 350ನಾ?
ತಗೊಂಡೋಗ್ಬಿಡಿ, ಚೆನ್ನಾಗೈತೆ ಅಂತ.
ಬರೇ 200, ಬರೇ 200. That's ಬರೇ 200.
ಏನು ಜನ! ಬಟನ್ ಬೇಡ, ಬಟನ್ ಇಲ್ದ ಇರೋದು.
ಎಷ್ಟು ಏನು ಕೊಡಿದ್ದು?
ಪ್ಯಾಂಟು ಸೆಟ್ಟ ಇದು ಎಷ್ಟು?
400.
ಪರವಾಗಿಲ್ಲ, ತಗೋ ತಗೋ. H&M.
100 ರೂಪಾಯಿ.
ಏನು ಕರ?
ರಿಂಕಲ್.
ಎಷ್ಟಿದು ರಿಂಚು? ಚಿಕ್ಕದು ಚಿಕ್ಕದು ರಿಂಚು.
ಕಂಬಲ್ಸ್ಗಳ.
800 ರೂಪಾಯಿ ಕೊಡ್ತೀನಿ ನೋಡಿ, ಕೊಡ್ಬೇಕಂತ.
5 ಕೆಜಿ ಎಷ್ಟು? 5 ಕೆಜಿ ಡಂಬಲ್ಸು. ವಾಶ್ ಐದೂವರೆ, ಐದೂವರೆ. ಫ್ರಿಜ್ಜು, ಫ್ರಿಜ್ ಎಷ್ಟು ಅಂತ?
ಆರೂವರೆ.
ಆರೂವರೆ.
ಇದು ಐದೂವರೆನಾ?
ಲೈಟ್ ಆನ್ ಆಗಿರಂಗೈತೆ, ಕನೆಕ್ಷನ್ ಆಗಿತ್ತಾ? ಐದೂವರೆ, ಆರೂವರೆ ಅಂದರೆ ಎರಡು ಒಂದೇ ಪ್ರೈಸಾ? ಇದು ಆರೂವರೆನಾ? 6,500 ಫ್ರಿಜ್ಜು, ಐದೂವರೆ ವಾಷಿಂಗ್ ಮಷಿನ್ಸು. ಪರವಾಗಿಲ್ಲ, ತಗೋಬೋದಲ್ಲ.
ತಗೊಳ್ರಿ ಮುಂದೆ ರೀ.
One week warranty. 6,000, 5,500, one week ಅಷ್ಟೇ ವಾರಂಟಿ.
ಏನು ಬರೀ ಒಂದೇ ಒಂದೇ ಬೇಕು.
ಎಷ್ಟಿವೆಲ್ಲ? ಎಷ್ಟಂತೆ ಪ್ರೈಸ್? ಕಿತ್ನಾ? ಆಪೋ ಆಪೋ ಪೂಷನಾ? 100 ರೂಪಾಯಿ, 50 ರೂಪಾಯಿ, 50 ರೂಪಾಯಿ.
தங்கச்சிக்கு பண்டிகைக்கு வழியில் காசு குன்னாக்கா.
50 ರೂಪಾಯಿ, 100 ರೂಪಾಯಿ ಇವೆಲ್ಲ.
தங்கச்சி இந்தாம்மா ஒரு பிரியாணி இந்தாம்மா வழியில் போட்டு.
ಯಾವ ಬ್ರ್ಯಾಂಡ್ಸ್ ಇವೆಲ್ಲ?
ಇದೇ ನೋಡು.
Speakers, TV.
Glass ಕಿತ್ನಾ?
ये वाला?
150.
150. क्या है? Airtel modem.